ಹಾಯ್ ಗೈಸ್, ನಾನು ನಿಮ್ಮ ಪ್ರೀತಿಯ ಮೊನಾಲಿಸಾ ಮಾತಾಡ್ತಿರೋದು. ಇವತ್ತು ನಮ್ಮ ಅಕ್ಕನ ಪಾಪುದು ಒನ್ ಮಂತ್ ಸೆಲೆಬ್ರೇಷನ್ ಇತ್ತು ಅಂತ ನಾನು ಊರಿಗೆ ಹೋಗ್ತಾ ಇದ್ದೆ. ಆವರ್ತಿಗೆ ಬಟ್ಟೆ ತೊಗೊಂಡು, ಸ್ವಲ್ಪ ಹೂಗಳೆಲ್ಲ ತೊಗೊಂಡು ಹೋಗ್ತಾ ಇದ್ದೆ. ವೇಟ್ ಮಾಡ್ತಾ ಇದ್ದೆ. ಹುಣಸೂರು ಸ್ಟ್ಯಾಂಡಲ್ಲಿ ಕುತ್ಕೊಂಡು ಬಸ್ ಇನ್ನೂ ಬರಲೇ ಇಲ್ಲ. ಹಾಗೆ ಒಂದು ವೀಡಿಯೋ ಮಾಡಿಕೊಂಡು ನೆಕ್ಸ್ಟು ಹುಣ್ಸೂರ್ಗೆ ಹೋಗಿ ಅಲ್ಲಿಂದ ಕೊಪ್ಪಗೆ ಒಂದು ಟಿಕೆಟ್ ತೊಗೊಂಡು ಹೋದೆ. ಅಲ್ಲಿ ನಮ್ಮ ಅಣ್ಣಂದಿರು ಬಂದು ಊರಿಗೆ ಕರ್ಕೊಂಡು ಹೋಗ್ತಾಯಿದ್ರು. ನೆಕ್ಸ್ಟ್ ಮನೆಗೆ ಹೋದೆ. ಅಲ್ಲಿ ಎಲ್ಲ ಫುಲ್ಲು ಅದನ್ನು ವೀಡಿಯೋ ಮಾಡಿದೆ. ನಮ್ಮ ಅಕ್ಕ ನೋಡಿ ಫೋನ್ ನೋಡ್ಕೊಂಡು ಮಲಗಿದ್ರು ಹಾಗೆ ಸುಮ್ಮನೆ. ಆಮೇಲೆ ನಮ್ಮ ಮಮ್ಮಿ ಕರೆದ್ಬಿಟ್ಟು ಅಲ್ಲಿ ಹೋಗಿ ದಾಸವಾಳದ ಎಲೆ ಇರುತ್ತಲ್ಲ, ಅದನ್ನು ಕಿತ್ಕೊಂಡು ಬರೋಣ ಅಂತ ಹೋಗ್ತಿದ್ದೆ ನಾನು. ಹಾಗೆ ನಮ್ಮ ಪಪ್ಪಿ ಓಡೋಗ್ತಾ ಇತ್ತು ಫುಲ್ಲು ಆ ಕಡೆ ಈ ಕಡೆ ಅಂತೆಲ್ಲ ನಾವು ಬರೋದು ನೋಡಿಬಿಟ್ಟು. ಸೊ ಅದಕ್ಕೆ ದಾಸವಾಳದ ಹೂವೆಲ್ಲನೂ ಕಿತ್ಕೊಂಬರೋಣ ಅಂತ ಹೋಗ್ತಾಯಿದ್ದೆ. ಅದರಲ್ಲಿ ಒಂದು ಇದ್ದಾಗಿ ಮಾಡೋಣ ಅಂತ ರೋಜದ ಹೂವನ್ನ ತೊಗೊಬಂದಿದ್ದೆ ಕೆ ಆರ್ ನಗರದಿಂದ. ಸೊ ಅದಕ್ಕೆ ಎಲೆ ಇರಲಿಲ್ಲ, ಹುಡುಕ್ತಂಡು ಸುಮಾರು ನಮ್ಮ ಮಮ್ಮಿಯಲ್ಲಿ ಹೋಗಿ ಪಕ್ಕದ ಮನೆಯವ್ರ ಹತ್ರ ಹಾಕಿದ್ರು ಗಿಡ, ಅಲ್ಲೋಗಿ ಕಿತ್ಕೊಳ್ತಾ ಇದ್ದೋ ನಾನು ಮತ್ತು ನಮ್ಮ ಮಮ್ಮಿ. ಮಮ್ಮಿ ಅಂದರೆ ನಮ್ಮ ನಮ್ಮ ಅಮ್ಮನ ಅಕ್ಕ, ಅವ್ರನ್ನ ನಾನು ಮಮ್ಮಿ ಅಂತಲೇ ಕರೆಯೋದು, ನಮ್ಮ ದೊಡ್ಡಮ್ಮನ. ಹಾಗೆ ನಮ್ಮ ಅಕ್ಕ ಬಂದು ಸ್ವಲ್ಪ ತರಲೆಗಳು ಮಾಡ್ತಾಯಿತ್ತು. ಹಾಗೆ ಫುಲ್ ಡೆಕೋರೇಷನ್ ಮಾಡಿದೆ. ಎರಡೂವರೆಯಿಂದ ಕೆಲಸ ಎರಡು ಗಂಟೆ ಗಂಟೆ ಆಯಿತು. ನಾ ಕ್ಯಾಮ್ರಾ ತರಕೋಬರ್ಕ್ ಹೋಗಿದ್ರು, ಸೊ ಲೇಟ್ ಆಯಿತು ತುಂಬ.
ನಾನೇ ನೀನಂತೆ ನೀನಂತೆ ನೀನೇ ನಾನಂತೆ ನಾನಂತೆ ಜೀವ ಒಂದೇನೆ ಹೃದಯ ಎರಡು ಎರಡು. ನಮ್ಮ ನಡುವೆ ಬರಲಿ ನೂರು ಮುನಿಸು ಜಗಳ, ಹಾಗೆ ಇರಲಿ ಪ್ರೀತಿ ಸೊಗಡು ಸೊಗಡು. ಜೊತೆಯಲಿ ನೀನಿದ್ದರೆ ಎದೆಯಲಿ ಸಡಗರ, ನಿನ್ನ ನಗು ಎಲ್ಲದಕ್ಕೂ ಪರಿಹಾರ. ನನ್ನಯ ನಾಳೆ ನಿನ್ನಯ ಪಾಲೆ, ನನ್ನ ಬದುಕೆ ನಿನ್ನದು ಗೆಳತಿ. ಕಾಯುವೆ ನಾನು ರೆಪ್ಪೆಯ ಹಾಗೆ ಜನುಮ ಪೂರ ನಿನ್ನನ್ನೇ. ಕೋರುವೆ ನಿನ್ನ ಗಾಳಿಯ ಹಾಗೆ ಉಸಿರು ಇರೋ ತನಕಾನೇ. ನಾನೇ ನೀನಂತೆ ನೀನಂತೆ ನೀನೇ ನಾನಂತೆ ನಾನಂತೆ ಜೀವ ಒಂದೇನೆ ಹೃದಯ ಎರಡು ಹೃದಯ ಎರಡು.
ಗೈಸ್, ನಾವು ಫಸ್ಟ್ ಮಂತ್ ಅಲ್ವಾ, ಸೊ ನಾವು ಎರಡು ಥರ ಮಾಡಿದ್ದು. ಒಂದು ಬಟರ್ಫ್ಲೈ ಮತ್ತು ಒಂದು ತೂಗೋ ಥರ ಕುತ್ಕೊಂಡು ಉಯ್ಯಾಲೆಲ್ಲ ಆಡ್ತಿದ್ದಾಳೆ ಅನ್ನೋ ಥರ ಒಂದು ಮಾಡ್ದು. ನಮ್ಮ ಅಣ್ಣ ಬಟರ್ಫ್ಲೈಗೆ ಸ್ವಲ್ಪ ಹೆಲ್ಪ್ ಮಾಡಿದ್ರು. ಆಮೇಲಿಂದ ಹಾಗೆ ನಾನು ಸಂಜೆ ಆಯಿತು, ಆರು ಗಂಟೆ ಅಂದ್ಬಿಟ್ಟು ಮುಖ ತೊಳ್ಕೊಂಡು ಮುಖಕ್ಕೆ ಸಿರಮ್ ಎಲ್ಲ ಹಾಕ್ಕೊಂಡಿದ್ದೆ.
ಗೈಸ್, ಮುಖ ತೊಳ್ಕೊ ಬಂದು ಇದು ಸಿರಮ್ ಹಾಕ್ಕೊಂಡು ಮುಖಕ್ಕೆ ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ.
ಗೈಸ್, ಪ್ಲೀಸ್, ನಾನು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿದ್ದೀನಿ.
ನಮ್ಮ ಪಾಪುಗಿನ್ನ.
ಪ್ಲೀಸ್ ನನಗೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಅಲ್ಲೂ ಕೂಡ ಹಾಕಿರ್ತೀನಿ ವೀಡಿಯೋನ, ಹೋಗಿ ನೋಡಿ.
Welcome back, welcome back. ನೀವ್ ನೋಡ್ತಾ ಇದ್ರಿ.
ಟಿ ವಿ ನೋಡಿಕೊಂಡು ಮತ್ತೆ ಊಟ ಮಾಡ್ಕೊಂಡು ಮಲ್ಕೊಂಡೆ.